ಹಲೋ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾವು ಇಂಪಾರ್ಟೆಂಟ್ ಇರ್ತಕ್ಕಂತಹ ಡೈಲಿ ಲೈಫ್ನಲ್ಲಿ ಯೂಸ್ ಆಗ್ತಕ್ಕಂತಹ ಸೆಂಟೆನ್ಸಸ್ಗಳನ್ನು ಕಲಿತಾ ಇದ್ದೀವಿ. ಈ ವಿಡಿಯೋವನ್ನು ಕಂಪ್ಲೀಟ್ಲಿ ನೋಡಿ. ಫಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ: ನೀನು ಹೇಗಿದ್ದೀಯಾ? ಈ ವಾಕ್ಯಕ್ಕೆ ನಾವು ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: How are you? How are you? ನಾನು ಚೆನ್ನಾಗಿದ್ದೇನೆ. I am fine. I am fine. ಅವನು ನನ್ನ ಸ್ನೇಹಿತನಿದ್ದಾನೆ, ಅವನು ನನ್ನ ಗೆಳೆಯನಿದ್ದಾನೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: He is my friend. He is my friend. ಅವಳು ಒಳ್ಳೆಯ ಹುಡುಗಿ ಇದ್ದಾಳೆ. She is good girl. She is good girl. ಇದು ನನ್ನ ಪುಸ್ತಕ ಇದೆ. ಇದು ನನ್ನ ಪುಸ್ತಕ ಇದೆ ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು: This is mine book. This is mine book. Next sentence ಈ ರೀತಿಯಾಗಿದೆ: ಅದು ನನ್ನ ಮನೆ ಇದೆ. That is mine house ಅಥವಾ that is my ಹೌಸ್ನು ಹೇಳ್ಬೋದು. ನನಗೆ ಹಸಿವಾಗಿದೆ. I am hungry. I am hungry. ನನಗೆ ಬಾಯಾರಿಕೆಯಾಗಿದೆ, ನನಗೆ ನೀರಡಿಕೆಯಾಗಿದೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: I am thirsty. I am thirsty. ನನಗೆ ಗೊತ್ತು. I know. I know it. ನನಗೆ ಗೊತ್ತಿಲ್ಲ. I don't know. I don't know. Next sentence ಈ ರೀತಿಯಾಗಿದೆ: ಬಾಗಿಲು ಮುಚ್ಚು. ಬಾಗಿಲು ಮುಚ್ಚು ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: Close the door. Close the door. ಕಿಟಕಿ ತೆರಿ. Open the window. Open the window. ಅವನು ಓದುತ್ತಿದ್ದಾನೆ. ಅವನು ಓದುತ್ತಿದ್ದಾನೆ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: He is reading. He is reading. ಅವಳು ಹಾಡುತ್ತಿದ್ದಾಳೆ. She is singing. She is singing. ಅವರು ಬರುತ್ತಿದ್ದಾರೆ. They are coming. They are coming. Next sentence ಈ ರೀತಿಯಾಗಿದೆ: ನಾವು ಹೋಗುತ್ತಿದ್ದೇವೆ. ನಾವು ಹೋಗುತ್ತಿದ್ದೇವೆ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು: We are going. We are going. ನಾನು ಊಟ ಮಾಡಿದೆ. I ate food. I ate food. ನೀನು ಏನು ಮಾಡಿದೆ? What did you do? What did you do? ಅವನು ಚೆನ್ನಾಗಿ ಓದಿದ್ನು. He studied well. He studied well. ನಾನು ಕೇಳಿದ್ದೇನೆ. ನಾನು ಕೇಳಿದ್ದೇನೆ ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು: I have heard. I have heard.
Next sentence ಈ ರೀತಿಯಾಗಿದೆ. ಅವಳು ಬರೆದಿದ್ದಾಳೆ. She has written. She has written. ಅವನು ನಗುತ್ತಿದ್ದಾನೆ. He is laughing. He is laughing. ಅವನು ಕಾಯುತ್ತಿದ್ದಾನೆ. He is waiting. He is waiting. ಅವನು ಕೆಲಸ ಮಾಡುತ್ತಿದ್ದಾನೆ. He is working. He is working. ನಾನು ಕೆಲಸ ಮಾಡುತ್ತಿದ್ದೇನೆ. I am working. I am working. Next sentence ಈ ರೀತಿಯಾಗಿದೆ. ಅವನು ನಿದ್ರೆ ಮಾಡುತ್ತಿದ್ದಾನೆ. He is sleeping. He is sleeping. ಅವಳು ಅಳುತ್ತಿದ್ದಾಳೆ. She is crying. She is crying. ನಾವು ಮಾತನಾಡುತ್ತಿದ್ದೇವೆ. We are talking. We are talking. ಅವರು ನಿಂತಿದ್ದಾರೆ. They are standing. They are standing. ಅವನು ಕುಳಿತಿದ್ದಾನೆ. He is sitting. He is sitting. Next sentence ಈ ರೀತಿಯಾಗಿದೆ. ನಾನು ಪುಸ್ತಕ ಓದಿದ್ದೆ. I read book. I read book. ಅವನು ಆಟ ಆಡಿದ್ದನು. He played game. He played game. Next sentence ಈ ರೀತಿಯಾಗಿದೆ. ಅವಳು ಮರಳಿ ಬಂದಳು. ಅವಳು ವಾಪಸ್ ಬಂದಳು ಅಂತ ಹೇಳಲಿಕ್ಕೆ ಈ ರೀತಿ ಇಂಗ್ಲೀಷ್ನಲ್ಲಿ ಹೇಳಬೇಕು. She came back. She came back. ನೀನು ಎಲ್ಲಿ ಹೋಗಿದ್ದೆ? Where did you go? Where did you go? ಅವನು ನನ್ನ ಸಹೋದರನಿದ್ದಾನೆ. ಅವನು ನನ್ನ ಅಣ್ಣ ಅಥವಾ ತಮ್ಮ ಇದ್ದಾನೆ ಅಂತ ಹೇಳಲಿಕ್ಕೆ ಈ ರೀತಿ ಇಂಗ್ಲೀಷ್ನಲ್ಲಿ ಹೇಳಬೇಕು. He is my brother. He is my brother. Next one, ಅವಳು ನನ್ನ ತಂಗಿ ಇದ್ದಾಳೆ. She is my sister. She is my sister. ಅವನು ಒಳ್ಳೆಯವನಿದ್ದಾನೆ. ಅವನು ಒಳ್ಳೆಯವನಿದ್ದಾನೆ ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು. He is good. He is good. ಅವಳು ಸುಂದರವಾಗಿದ್ದಾಳೆ. She is beautiful. She is beautiful. ಅದು ನನ್ನದು. That is mine. That is mine. ಇದು ನನ್ನ ಚೀಲ ಇದೆ. This is my bag. This is my bag. Next sentence ಈ ರೀತಿಯಾಗಿದೆ. ನನಗೆ ನೀರು ಕೊಡು. Give me water. Give me water. ನನಗೆ ಸಹಾಯ ಮಾಡು. Help me please. Help me please. ನನಗಾಗಿ ಕಾಯಿರಿ. Wait for me. Wait for me. ನನಗೆ ಕರೆ ಮಾಡಿ. Call me please. Call me please. ನನಗೆ ಹೇಳು ಬೇಗ. Tell me quickly. Tell me quickly.
Next sentence ಈ ರೀತಿಯಾಗಿದೆ. ಅವನಿಗೆ ಕೇಳು. Ask him now. ಅವನಿಗೆ ಈಗ ಕೇಳು ಅಂತ ಹೇಳಲಿಕ್ಕೆ ask him now ಅನ್ಬೇಕು. ನನಗೆ ಹಣ ಕೊಡು, ನನಗೆ ದುಡ್ಡು ಕೊಡು ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು. Give me money, give me money. ನನಗೆ ಸಮಯ ಹೇಳು. Tell me time, tell me time. ಈಗ ಅವಳನ್ನು ಕರೆ ಮಾಡು. Call her now, call her now. ಅವನನ್ನು ಕೇಳು ಇವತ್ತು. Ask him today, ask him today. Next sentence ಈ ರೀತಿಯಾಗಿದೆ. ನಾನು ಬರುವೆ. I will come. ಅವನು ಹೋಗುವನು. He will go, he will go. ಅವಳು ಬರುವಳು. ಅವಳು ಬರುವಳು ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು. She will come, she will come. ಅವರು ಬರುವರು. They will come, they will come. ನಾವು ಹೋಗುವೆವು, ನಾವು ಹೋಗುವೆವು ಅಂತ ಹೇಳಲಿಕ್ಕೆ we will go ಅನ್ಬೇಕು. We will go. Next sentence ಈ ರೀತಿಯಾಗಿದೆ. ನಾನು ಬರೆದುಕೊಡುವೆ. I will write, I will write. ನಾನು ಹೇಳುವೆ. I will tell, I will tell. ಅವನು ತರುವನು. He will bring, he will bring. ಅವಳು ಸಹಾಯ ಮಾಡುವಳು. She will help, she will help. Next sentence ನಾವು ನೋಡುವೆವು. ನಾವು ನೋಡುವೆವು ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು. We will see, we will see. Next sentence ಈ ರೀತಿಯಾಗಿದೆ. ನನಗೆ ನಿದ್ದೆ ಬರುತ್ತಿದೆ. I feel sleepy, I feel sleepy. ನನಗೆ ಭಯವಾಗುತ್ತಿದೆ. I am scared, I am scared. ನನಗೆ ಶೀತವಾಯಿತು. I caught cold, I caught cold. Next sentence ಅವನು ಬಲಿಷ್ಠನಾಗಿದ್ದಾನೆ. He is strong, he is strong. ಅವಳು ದಯಾಳು ಇದ್ದಾಳೆ. She is kind, she is kind. Next sentence ಈ ರೀತಿಯಾಗಿದೆ. ಇದು ಸುಲಭವಾಗಿದೆ. This is easy, this is easy. ಇದು ಕಷ್ಟವಾಗಿದೆ. This is hard, this is hard. Next sentence ಅದು ಚೆನ್ನಾಗಿದೆ. That is good, that is good. ಇದು ಸರಿಯಲ್ಲ. This is wrong, this is wrong. Next sentence ಅದು ಒಳ್ಳೆಯದು. That is nice, that is nice.
Next sentence ಈ ರೀತಿಯಾಗಿದೆ. ನನಗೆ ಕೆಲಸ ಇದೆ. I have work. I have work. ನನ್ನ ಹತ್ತಿರ ಸಮಯ ಇದೆ. I have time. I have time. ಅವನ ಹತ್ತಿರ ಹಣ ಇದೆ. He has money. He has money. ಅವಳ ಹತ್ತಿರ ಚೀಲ ಇದೆ. She has bag. She has bag. ನನಗೆ ಸ್ನೇಹಿತನಿದ್ದಾನೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು. I have friend. I have friend. Next sentence, ಅವನಿಗೆ ಕಾರು ಇದೆ ಅಥವಾ ಅವನ ಹತ್ತಿರ ಕಾರು ಇದೆ ಅಂತ ಹೇಳಲಿಕ್ಕೆ ನಾವು ಈ ರೀತಿ ಇಂಗ್ಲೀಷ್ನಲ್ಲಿ ಹೇಳಬೇಕು. He has car. He has car. ಅವಳ ಹತ್ತಿರ ಮನೆ ಇದೆ ಅಥವಾ ಅವಳಿಗೆ ಮನೆ ಇದೆ ಅಂತ ಹೇಳಲಿಕ್ಕೆ ನಾವು ಈ ರೀತಿ ಹೇಳಬೇಕು. She has house. She has house. ನನ್ನ ಹತ್ತಿರ ಪುಸ್ತಕ ಇದೆ. I have book. I have book. ಅವನಿಗೆ ಸಮಸ್ಯೆ ಇದೆ. He has problem. He has problem. ನನಗೆ ಜ್ವರ ಬಂತು ಅಂತ ಹೇಳಲಿಕ್ಕೆ I got fever ಅನ್ಬೇಕು. I got fever. Next sentence ಈ ರೀತಿಯಾಗಿದೆ. ನನ್ನನ್ನು ಮುಟ್ಟಬೇಡ. Don't touch me. Don't touch me. ನನ್ನನ್ನು ನೋಡು. Look at me. ನನ್ನ ಕಡೆ ನೋಡು ಅಂತ ಹೇಳಲಿಕ್ಕೆ look at me ಅನ್ಬೇಕು. ನನ್ನನ್ನು ಕೇಳು, ದಯವಿಟ್ಟು ದಯವಿಟ್ಟು ನನ್ನನ್ನು ಕೇಳು ಅಂತ ಹೇಳಲಿಕ್ಕೆ please listen to me ಅನ್ಬೇಕು. Please listen to me. ಅವನನ್ನು ಬಿಡು ಈಗ. Leave him now. Leave him now. ಅವಳನ್ನು ನೋಡಬೇಡ. Don't see her. Don't see her. Next sentence ಈ ರೀತಿಯಾಗಿದೆ. ನನ್ನನ್ನು ಮರೆಯಬೇಡ. Don't forget me. Don't forget me. ನನ್ನನ್ನು ಯಾವಾಗಲೂ ನೆನಪಿಟ್ಟುಕೋ. Remember me always. Remember me always. ನನ್ನನ್ನು ಯಾವಾಗಲೂ ಪ್ರೀತಿಸು. Love me always. Love me always. ನನ್ನನ್ನು ಅನುಸರಿಸು. Follow me please. Follow me please. ನನ್ನನ್ನು ಯಾವಾಗಲೂ ನಂಬು. Trust me always. Trust me always. Next sentence ಈ ರೀತಿಯಾಗಿದೆ. ಬನ್ನಿ ಊಟ ಮಾಡೋಣ. Let's eat food. Let's eat food. ಬನ್ನಿ ಆಟ ಆಡೋಣ. Let's play game. Let's play game. ಬನ್ನಿ ಹೊರಗೆ ಹೋಗೋಣ. Let's go outside. Let's go outside. ಬನ್ನಿ ಸಿನಿಮಾ ನೋಡೋಣ. Let's watch movie. Let's watch movie. ಬನ್ನಿ ಓದೋಣ ಒಟ್ಟಿಗೆ ಅಂತ ಹೇಳಲಿಕ್ಕೆ ಈ ರೀತಿ ಹೇಳಬೇಕು. Let's study together. Let's study together.
ನೆಕ್ಸ್ಟ್ ಸೆಂಟೆನ್ಸ್ ಈ ರೀತಿಯಾಗಿದೆ. ಬನ್ನಿ ಹಾಡು ಹಾಡೋಣ ಅಂತ ಹೇಳಲಿಕ್ಕೆ ಈ ರೀತಿ ಇಂಗ್ಲೀಷ್ನಲ್ಲಿ ಹೇಳಬೇಕು. Let's sing. Let's sing now. ಬನ್ನಿ ಕುಳಿತುಕೊಳ್ಳೋಣ. Let's sit. Let's sit. ಬನ್ನಿ ಮಾತನಾಡೋಣ. Let's talk now. Let's talk now. ಬನ್ನಿ ಕೆಲಸ ಮಾಡೋಣ. Let's work. Let's work. ಬನ್ನಿ ಹೋಗೋಣ ನಾಳೆ. Let's go tomorrow. Let's go tomorrow. Hey guys, thank you for watching this video. ಈ ವಿಡಿಯೋನಿಂದ ನಿಮಗೆ ಇಂಗ್ಲೀಷ್ ಕಲಿಯಲು ಹೆಲ್ಪ್ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ. ನೀವು ನಮ್ಮ ಚಾನಲ್ ಮೇಲೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ವಿಡಿಯೋ ನಿಮಗೆ ಈ ಚಾನಲ್ ಮೇಲೆ ಸಿಗ್ತಾ ಇರುತ್ತೆ. Thank you.